ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಮುಲ್ಲಾ ಮುನೀರ, ಫೀಲ್ಡ್ ಮಾರ್ಷಲ್ ಮುನೀರ್, ಪಾಕಿಸ್ತಾನದ ಫೀಲ್ಡ್ ಮಾರ್ಷಲ್ ಮುನೀರ್ ಬಹಳ ದಿನಗಳ ನಂತರ ಮತ್ತೊಂದು ಸಲ ಊಳಿಟ್ಟಿದ್ದಾನೆ. ಈಗ ಒಂದೊಂದು ಪ್ರಾಣಿಗೆ ಅದರ ಧ್ವನಿ ಹೊರಡಿಸೋದಕ್ಕೆ ಒಂದೊಂದು ಹೆಸರನ್ನು ಇಡ್ತೀವಿ. ಕುದುರೆ ಕೆನೆಯುತ್ತದೆ ಅಂತೀವಿ, ಹುಲಿ ಗರ್ಜಿಸುತ್ತದೆ ಅಂತೀವಿ, ನಾಯಿ ಬೊಗಳುತ್ತದೆ ಅಂತೀವಿ. ಈ ನರಿ ಇದೆಯಲ್ಲ, ನರಿಗೆ ಊಳಿಡೋದು ಅಂತಾರೆ. ಹಾಗೆ ಊಳಿಟ್ಟಿದ್ದಾನೆ. ಏನಂತ ಊಳಿಟ್ಟಿದ್ದಾನೆ ಅಂದರೆ, ನಾವು ಪಾಕಿಸ್ತಾನಿಗಳು ಇಸ್ಲಾಂ ಧರ್ಮಕ್ಕೋಸ್ಕರ ಹುಟ್ಟಿದಂಥವರು, ಹೀಗಾಗಿ ಇಸ್ಲಾಂ ಧರ್ಮದ ವಿರುದ್ಧವಿರುವಂಥ ಕಾಫಿರರ ಭಾರತ ದೇಶದ ಮೇಲೆ ಬಹಳ ದೊಡ್ಡ ಪ್ರಮಾಣದ ದಾಳಿಯನ್ನು ನಾವು ಮಾಡಲಿದ್ದೇವೆ ಅಂತ ನಿನ್ನೆ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾನೆ. ಈತನಿಗೆ ಎರಡು ರೆಕ್ಕೆ ಪುಕ್ಕಗಳು ಇತ್ತೀಚೆಗೆ ಬಂದಿದ್ದವು. ಏಕೆಂದರೆ ಈತನನ್ನು ಇನ್ನಿಲ್ಲದ ಹಾಗೆ ಡೊನಾಲ್ಡ್ ಟ್ರಂಪ್ ಅವರು ಹೆಗಲ ಮೇಲೆ ಕೂಡಿಸಿಕೊಂಡು ಕಿವಿಯಲ್ಲಿ ವಿಸರ್ಜನೆ ಮಾಡಿಸಿಕೊಂಡಿದ್ದರು. ಹೀಗಾಗಿ ಈತ ತನ್ನನ್ನು ತಾನು ಬಹಳ ದೊಡ್ಡದಾದಂಥ ವಿಶ್ವನಾಯಕ ಅಂತ ಪರಿಭಾವಿಸಿದ್ದ. ತದನಂತರ ಕೆಲವೇ ದಿನಗಳಲ್ಲಿ ಯಾವಾಗ ಡೊನಾಲ್ಡ್ ಟ್ರಂಪ್ ಅವರ ಅಟಾಟೋಪ, ಉತಾವೀಳತನ, ಉಪದ್ವ್ಯಾಪ ಜಗತ್ತಿಗೆ ಗೊತ್ತಾಗಲಿಕ್ಕೆ ಶುರುವಾಯಿತು, ಆ ಕ್ಷಣದಿಂದ ಡೊನಾಲ್ಡ್ ಟ್ರಂಪ್ಗೆ ಜಾಗತಿಕ ಮಟ್ಟದಲ್ಲಿ ಬೆಲೆ ಇಲ್ಲ, ವೈಶ್ವಿಕ ಮಟ್ಟದಲ್ಲಿ, ಇನ್ನು ಅವರ ಹೆಸರಿಟ್ಕೊಂಡು ನಾನು ಎಷ್ಟರ ಮಟ್ಟಿಗೆ ನಾನು ನನ್ನ ಬೆಳೆಯನ್ನು ಬೇಯಿಸ್ಕೋಬಹುದು ಅಂತ ಈತ ಸುಮ್ಮನಾಗಿಬಿಟ್ಟ. ಈಗ ಹೊಸ ವರಸೆಯನ್ನು ಶುರು ಮಾಡಿದ್ದಾನೆ. ಮತ್ತೆ ಭಾರತದ ಮೇಲೆ ನಾವು ಈ ದೊಡ್ಡ ಮಟ್ಟದ ದಾಳಿಯನ್ನು ಮಾಡುವ ತಯಾರಿಯನ್ನು ಮಾಡ್ಕೋತಾ ಇದ್ದೀವಿ. ಈತನ ದಾಳಿ ಹೇಗಿರುತ್ತೆ ಅಂತ ನಿಮ್ಗೆ ಗೊತ್ತಿದೆ. ಈತ ಯಾವಾಗ ಭಾರತದಲ್ಲಿ ಪಹಲ್ಗಾಮ್ನ ದುರಂತ ಆಯಿತು ಕಾಶ್ಮೀರ, ಅದಕ್ಕಿಂತ ಕೆಲವೇ ಕೆಲವು ದಿನಗಳ ಮಟ್ಟ ಹಿಂದೆ ಭಾರತದ ವಿರುದ್ಧ ಇದೇ ರೀತಿಯ ನಂಜನ್ನು ಕಾರಿದ್ದ. ನಂಜನ್ನು ಕಾರಿ ಸೂಚನೆಯನ್ನು ಕೊಟ್ಟಿದ್ದ, ನಾವೊಂದು ದಾಳಿಯನ್ನು ಮಾಡ್ತಾ ಇದ್ದೀವಿ ಅಂತ. ಇದು ಹೇಗಿದೆ ಅಂದರೆ, ಈ ತಾಲಿಬಾನಿಗಳಾಗಿರಬಹುದು ಅಥವಾ ಜೈಷ್ ಎ ಮೊಹಮ್ಮದ್ನ ಉಗ್ರರಾಗಿರಬಹುದು, ಲಷ್ಕರ್ ಎ ತೊಯ್ಬಾದವರು ಇರ್ಬೋದು, ಇವ್ರು ಏನು ಮಾಡ್ತಾರೆ ಅಂದರೆ ಆವಾಗ ಆವಾಗ ತಮ್ಮ ಅಸ್ತಿತ್ವವನ್ನು ತೋರಿಸ್ಕೊಳ್ಳಿಕ್ಕೆ ಇನ್ನಿಲ್ಲದ ಹಾಗೆ ಪರ್ತಾ ಪರದಾಡ್ತಾ ಇರ್ತಾರೆ. ಇದಕ್ಕೆ ಆರ್ ಡಿ ಎಸ್ ಅಂತಾರೆ. ಆರ್ ಡಿ ಎಸ್ ಅಂದರೆ ರಿಲೆವೆನ್ಸ್ ಡೆಫಿಷಿಯನ್ಸಿ ಸಿಂಡ್ರೋಮ್ ಅಂತೇಳಿ. ಯಾವಾಗ ಯಾರೂ ನಮ್ಮನ್ನು ಮಾತಾಡಿಸ್ತಾ ಇಲ್ಲ, ಯಾರೂ ನಮ್ಮನ್ನು ಸಭೆಗೆ ಕರಿತಾ ಇಲ್ಲ, ಎಲ್ಲಿಯೂ ನಮ್ಮ ಪ್ರಸ್ತಾಪವೇ ಆಗ್ತಾ ಇಲ್ಲ, ಯಾವುದೇ ಪತ್ರಿಕೆಗಳಲ್ಲಿ ನಮ್ಮ ಸುದ್ದಿ ಬರ್ತಾ ಇಲ್ಲ, ಯಾವಾಗ ನಾವು ಪ್ರಸ್ತುತತೆಯನ್ನು ಕಳ್ಕೊತಾ ಇದ್ದೀವಿ ಅಂತ ಅನ್ಸತ್ತೋ ಆವಾಗ ಹೇಗಾದರೂ ಮಾಡಿ ನಾವು ಸುದ್ದಿಯಲ್ಲಿ ಬರಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಈ ರೀತಿಯದಾದಂಥ ಏನಾದರೂ ಒಂದು ಹೇಳಿಕೆಯನ್ನು ಕೊಡೋದು, ತನ್ಮೂಲಕ ಜಾಗತಿಕ ಮಟ್ಟದ ಗಮನವನ್ನು ಸೆಳೆಯೋದು, ಈತನು ಒಬ್ಬ ಇದ್ದಾನೆ, ಇನ್ನೂ ಅಸ್ತಿತ್ವದಲ್ಲಿ ಇದ್ದಾನೆ ಅಂತ ಗುರುತು ಮಾಡಿಕೊಡುವ ಪ್ರಯತ್ನವನ್ನು ಮಾಡೋದು. ಪಾಕಿಸ್ತಾನಕ್ಕೆ ಈಗಿರುವಂಥ ಅತಿ ದೊಡ್ಡ ಖುಷಿಯ ವಿಚಾರ ಏನಪ್ಪ ಅಂತಂದರೆ, ಏನು ಡೊನಾಲ್ಡ್ ಟ್ರಂಪ್ ಅವರು ಶುರು ಮಾಡ್ತಾ ಇದ್ದಾರಲ್ಲ ಗಾಜಾ ಬೋರ್ಡ್ ಆಫ್ ಪೀಸ್, ಅದರ ಸದಸ್ಯತ್ವಕ್ಕಾಗಿ ಈತನಿಗೆ ಆಮಂತ್ರಣವನ್ನು ಕೊಟ್ಟಿದ್ದಾರಂತೆ. ಮಜಾ ಏನಂದರೆ, ಈ ಇವರು ತಯಾ ಶುರು ಮಾಡ್ತಾ ಇರೋದು, ಡೊನಾಲ್ಡ್ ಟ್ರಂಪ್ ಶುರು ಮಾಡ್ತಾ ಇರುವಂಥ ಸಂಯುಕ್ತ ರಾಷ್ಟ್ರ ಸಂಘ, ಅವ್ರೇನು ಮಾಡ್ತಾ ಇದ್ದಾರೆ ಯು ಎನ್ ಅಂತ, ಯುನೈಟೆಡ್ ನೇಷನ್ಸ್ ಅಂತ ಮಾಡ್ತಾ ಇದ್ದಾರೆ, ಗಾಜಾ ಬೋರ್ಡ್ ಆಫ್ ಪೀಸ್ ಅಂತ ಹೇಳಿ. ಅದಕ್ಕೆ ಸಾಂವಿಧಾನಿಕವಾದಂಥ ಅಸ್ತಿತ್ವವೇ ಇರೋದಿಲ್ಲ, ಏಕೆಂದರೆ ಅದು ಅಮೇರಿಕೆಯ ಭಾಗವಾಗಿ ಅದನ್ನು ಪ್ರಾರಂಭ ಮಾಡ್ತಾ ಇಲ್ಲ. ಮೊದಲನೇದಾಗಿ ಸ್ವತಃ ಅಮೇರಿಕೆಯ ಸೆನೆಟ್ಗೂ ಸಂಸತ್ತಿಗೂ ಗೊತ್ತಿರ ಕಾಂಗ್ರೆಸ್ಗೂ ಗೊತ್ತಿರಲಾರ್ದಂಥ ವಿಚಾರ ಇದು. ಡೊನಾಲ್ಡ್ ಟ್ರಂಪ್ ತನ್ನ ಭ್ರಮಾಜಿ ಭ್ರಮಾಧೀನ ಮನಸ್ಥಿತಿಯ ದ್ಯೋತಕವಾಗಿ ಇಂಥದ್ದೊಂದು ಘೋಷಣೆಯನ್ನು ಮಾಡಿದ್ದು, ಅದಕ್ಕಾಗಿ ದಾವೋಸ್ನಲ್ಲಿ ಸಭೆಯನ್ನು ಕರೆದು ಹೇಳ್ಕೊಂಡದ್ದು. ಅದನ್ನು ನಂಬಿಕೊಂಡು ಈ ಮುಲ್ಲಾ ಮುನೀರ ನನಗೆ ಅಮೇರಿಕಾದಲ್ಲಿ ಆಹ್ವಾನ ಬಂದಿದೆ, ನಾವು ಅದರ ಸದಸ್ಯತ್ವವನ್ನು ಪಡಿತೀವಿ. ಮಜಾ ಅಂದರೆ ಅಲ್ಲಿ ಬಂದವರೆಲ್ಲ ಈ ರೀತಿ ಆರ್ ಡಿ ಎಸ್ ಇರೋರನ್ನ ಕರ್ಕೊಂಬಂದಿರೋದು, ರಿಲವೆನ್ಸ್ ಡೆಫಿಷಿಯನ್ಸಿ ಸಿಂಡ್ರೋಮ್ ಇರೋದು. ಟೋನಿ ಬ್ಲೇರ್ನ ಕರ್ಕೊಂಬಂದಿದ್ದಾರೆ. ಟೋನಿ ಬ್ಲೇರ್ ಎಲ್ಲಿದ್ದಾರೆ, ಏನು ಮಾಡ್ತಾ ಇದ್ದಾರೆ ಅಂತ ಯಾರಿಗೂ ಇಲ್ಲಿವರೆಗೂ ಸುದ್ದಿ ಇರಲಿಲ್ಲ. ಈಗ ಯಾವಾಗ ಡೊನಾಲ್ಡ್ ಟ್ರಂಪ್ ನಾನು ಇಂಥದ್ದೊಂದು ವಿಶ್ವಸಂಸ್ಥೆ ಮಾಡ್ತಾ ಇದ್ದೇನೆ, ಸಂಯುಕ್ತ ರಾಷ್ಟ್ರ ಸಂಘ, ನೀವು ಸೇರ್ಕೊಳ್ಳಿ ಅಂದ ತಕ್ಷಣ ಟೋನಿ ಬ್ಲೇರ್ಗೆ ಇದ್ದಕ್ಕಿದ್ದ ಹಾಗೆ ತನಗೆ ಅಸ್ತಿತ್ವ ದೊರೆಯುತ್ತೆ ಅನ್ನೋದು ಖಚಿತ ಆಗೋಯ್ತು. ಆಯಿತು, ನನ್ನ ಹೆಸರು ಬರ್ಕೊ ಅಂತ. ಇನ್ನೊಬ್ಬ ಈತನ ಜೊತೆ ಗಾಲ್ಫ್ ಕೋರ್ಸಲ್ಲಿ ಗಾಲ್ಫ್ ಆಡ್ತಾ ಇದ್ದ, ಆತನನ್ನು ಜೊತೆಗೆ ಸೇರಿಸ್ಕೊಂಡ್ರು. ಅವರ ನ್ಯಾಷನಲ್ ಸೆಕ್ಯೂರಿಟಿ ಅಡ್ವೈಸರಲ್ಲಿ ಇನ್ನೊಬ್ಬ ಡೆಪ್ಯೂಟಿ ಇದ್ದಾನೆ, ಡೆಪ್ಯೂಟಿಯನ್ನು ಸೇರ್ ಸೇರಿಸ್ಕೊಳ್ಳಲಾಯಿತು. ಅಳಿಯನನ್ನು ಸೇರಿಸ್ಕೊಳ್ಳಾಯಿತು, ಸೋದರ ಅಳಿಯನನ್ನು ಸೇರಿಸ್ಕೊಳ್ಳಲಾಯಿತು. ಈ ರೀತಿಯಾದ ಒಕ್ಕೂಟ. ಅದ್ರ ಬಗ್ಗೆ ಸೊ ಬೆಳಗಿನ ಸಂಚಿಕೆಯಲ್ಲಿ ನಾನೀಗಾಗಲೇ ಸವಿಸ್ತಾರವಾಗಿ ಹೇಳಿದ್ದೀನಿ. ಈಗ ಪ್ರಶ್ನೆ ಅಂದರೆ, ವೈಶ್ವಿಕ ಮಟ್ಟದಲ್ಲಿ ನಡೀತಾ ಇರುವ ಬೆಳವಣಿಗೆಗಳೆಲ್ಲ ಯಾವ ರೀತಿ ಇದಾವೆ ಅಂದರೆ, ಇದೇ ರೀತಿ ಉಪದ್ವ್ಯಾಪದಿಂದ ಕೂಡಿದಂಥವಿದ್ದಾವೆ ಮತ್ತು ಇಡೀ ಜಾಗತಿಕ ಮಟ್ಟದಲ್ಲಿ ಎಲ್ಲ ಕಡೆ ತಲ್ಲಣವನ್ನು ಉಂಟು ಮಾಡುವ ವಿಚಾರಗಳೇ ಪ್ರತಿ ದಿವಸ ಸುದ್ದಿಗಳಾಗ್ತಾ ಇರೋದು. ನೀವು ಮೊನ್ನೆ ನಾನು ನಿಮ್ಗೆ ಹೇಳಿದೆ, ಯುನೈಟೆಡ್ ಅರಬ್ ಎಮಿರೇಟ್ಸ್ನ ಅಧ್ಯಕ್ಷ ಬಂದು NarendraModi ಅವ್ರನ್ನ ಭೇಟಿಯಾಗಿ ಹೋದರು. ಒಂದು ಗಂಟೆ ನಲವತ್ತೈದು ನಿಮಿಷ ಭಾರತದಲ್ಲಿದ್ದರು. ಇದ್ದಕ್ಕಿದ್ದ ಹಾಗೆ ಯಾಕೆ ಬಂದರು? ಎರಡು ಸೋದರತ್ವವನ್ನು ಹೊಂದಿರುವಂಥ, ಒಬ್ರಿಗೊಬ್ಬರು ಬೀಗರಾಗಿರುವಂಥ, ಒಬ್ಬರ ಜೊತೆ ಇನ್ನೊಬ್ರಿಗೆ ಸಂಬಂಧ ಇರುವಂಥ ಎರಡು ಒಕ್ಕೂಟಗಳು, ಒಂದು ಸೌದಿ ಅರೇಬಿಯಾ ಮತ್ತೊಂದು ಯುನೈಟೆಡ್ ಅರಬ್ ಎಮಿರೇಟ್ಸ್. ಇವು ಎರಡು ಇದ್ದಕ್ಕಿದ್ದ ಹಾಗೆ ವಿರುದ್ಧ ದಿಕ್ಕಿಗೆ ಪರಿಣಾಮ ವಿರುದ್ಧ ದಿಕ್ಕಿಗೆ ಹೋಗ್ತವೆ. ಹೋಗಿ ತನಗೆ ಸಹಾಯ ಬೇಕು ಅಂತ ಯುನೈಟೆಡ್ ಅರಬ್ ಎಮಿರೇಟ್ಸ್ನ ಅಧ್ಯಕ್ಷ ಬಂದು ಕೇಳ್ತಾರೆ ಅಂತಂದರೆ ಹೇಗೆ ಇದ್ದಕ್ಕಿದ್ದಾಗಿ ಇವ್ರ ಸಂಬಂಧ ಬಿಗಡಾಯಿಸ್ಬಿಡ್ತೀವಿ? ಅಲ್ಲಿ ಯಾರು ಕಾಫಿರ್ಗಳಿಲ್ಲ, ಅಲ್ಲಿ ಯಾರು ಕೂಡ ಭಾರತೀಯ ಜನತಾ ಪಾರ್ಟಿ ಇಲ್ಲ, ಆರ್ ಎಸ್ ಎಸ್ ಇಲ್ಲ. ನನಗೊಂದು ವಾಟ್ಸಪ್ಪಲ್ಲಿ ಅದ್ಭುತವಾದ ಮೆಸೇಜ್ ಬಂತು, ಯಾಕೆ ಜಗತ್ತಿನ ಇಸ್ಲಾಂ ರಾಷ್ಟ್ರಗಳಲ್ಲೆಲ್ಲ ಗಲಾಟೆ ಆಗ್ತಾ ಇದೆ ಅಂತ.
ಇರಾನ್ನಲ್ಲಿ ಬೆಂಕಿ ಹಚ್ಚಲಾಗಿದೆ, ಬಾಂಗ್ಲಾದೇಶದಲ್ಲಿ ಬೆಂಕಿ ಹಚ್ಚಲಾಗಿದೆ, ಪಾಕಿಸ್ತಾನದಲ್ಲಿ ಟಿ ಟಿ ಪಿ ಅವರು, ತೆಹರಿಕೆ ತಾಲಿಬಾನ್ ಪಾಕಿಸ್ತಾನದವರು ಯಾವ ಮಟ್ಟಿಗೆ ಸೈನ್ಯದ ಮೇಲೆ ದಾಳಿಯನ್ನು ಮಾಡ್ತಾ ಇದ್ದಾರೆ ಅಂತಂದರೆ, ನೈಟ್ ವಿಷನ್ ಹೆಲ್ಮೆಟ್ ಹಾಕ್ಕೊಂಡು, ಗ್ಲಾಸ್ ಹಾಕ್ಕೊಂಡು ದಾಳಿಯನ್ನು ಮಾಡ್ತಾ ಇದ್ದಾರೆ ಆ ಪಾಕಿಸ್ತಾನದ ಸೈನ್ಯದ ಮೇಲೆ. ಈ ನೈಟ್ ವಿಷನ್ ಗ್ಲಾಸ್ ಇರೋದು ಅಮೆರಿಕೆಯ ಸೈನ್ಯದಲ್ಲಿ ಮಾತ್ರ. ಅಮೆರಿಕೆಯ ಡೊನಾಲ್ಡ್ ಟ್ರಂಪು ಪಾಕಿಸ್ತಾನದ ಮುಲ್ಲಾ ಮುನೀರ್ನ ಜೊತೆ ಚೆನ್ನಾಗಿರ್ತಾರೆ. ಮುಲ್ಲಾ ಮುನೀರ್ನನ್ನು ತಹಬಂದಿಗೆ ಇಟ್ಕೊಳ್ಳಿಕ್ಕೆ ಆತನ ವಿರುದ್ಧ ಇರುವಂಥ ತೆಹರಿಕೆ ತಾಲಿಬಾನ್ ಪಾಕಿಸ್ತಾನದವ್ರಿಗೆ ನೈಟ್ ವಿಷನ್ ಗ್ಲಾಸ್ಗಳನ್ನು ಸಪ್ಲೈ ಮಾಡಿಸ್ತಾನೆ. ಅಲ್ಲಿ ಪಾಕಿಸ್ತಾನದಲ್ಲಿ ಪಾಕಿಸ್ತಾನದಲ್ಲಿ ಇಸ್ಲಾಮಿ ಧರ್ಮದವರೇ ಇರೋದು, ಅವ್ರು ಹೊಡೆದಾಡ್ತಾ ಇದ್ದಾರೆ. ಅಲ್ಲೇನು ಆರ್ ಎಸ್ ಎಸ್ ಇಲ್ಲ, ಅಲ್ಲೇನು NarendraModi ಇಲ್ಲ, ಅಮಿತ್ ಶಾ ಇಲ್ಲ. ಇರಾನ್ನಲ್ಲಿ ಹೊಡೆದಾಡ್ತಾ ಇದ್ದಾರೆ. ಗಾಜಾದಂತೂ ಮಾತು ಕೇಳೋ ಹಾಗೇ ಇಲ್ಲ. ನೀವು ಯಾವ ರಾಷ್ಟ್ರದಲ್ಲಿ ಮುಸಲ್ಮಾನರು ನೆಮ್ಮದಿಯಾಗಿ ಜೀವನವನ್ನು ಮಾಡಿಕೊಂಡಿದ್ದಾರೆ ಅಂತ ದಯವಿಟ್ಟು ನನಗೆ ನೀವು ಹೇಳಿಬಿಡಿ. ಭಾರತ ಒಂದರಲ್ಲಿ ಇವರಿಗೆ ಹಿಂದೂಗಳು ಕಾಣಿಸ್ತಾರೆ, ಭಾರತ ಒಂದರಲ್ಲಿ ಇವರಿಗೆ ಉಳಿದ ಧರ್ಮದವರು ಕಾಣಿಸ್ತಾರೆ. ಉಳಿದ ರಾಷ್ಟ್ರಗಳಲ್ಲಿ ಹಾಗಾದರೆ ಬೇರೆ ಧರ್ಮದವರು ಇದ್ದಂಥ ರಾಷ್ಟ್ರದಲ್ಲಿ ಅವರ ಸ್ಥಿತಿಯನ್ನು ಇವ್ರು ಹೇಗೆ ತಂದಿಟ್ಟಿದ್ದಾರೆ ಅನ್ನೋದನ್ನು ಆಲೋಚನೆ ಮಾಡಬೇಕಾದ ವಿಚಾರ. ನೋಡಿ, ಪಾಕಿಸ್ತಾನದ ವೈರತ್ವ ಈಗ ಅಫ್ಘಾನಿಸ್ತಾನ ಜೊತೆ. ಅಫ್ಘಾನಿಸ್ತಾನದಲ್ಲಿ ಯಾರಿದ್ದಾರೆ? ಬೌದ್ಧರಿದ್ದಾರಾ, ಕ್ರಿಶ್ಚಿಯನ್ರಿದ್ದಾರಾ, ಅಥವಾ ಹಿಂದೂಗಳಿದ್ದಾರಾ? ಇಲ್ವಲ್ಲ, ಇರೋದೆಲ್ಲ ಸಾಬ್ರೆ ತಾನೆ. ಸಾಬ್ರ ಜೊತೆ ಇವ್ರು ಹೊಡೆದಾಟ ಯಾಕೆ? ಇರಾನ್ ಕೂಡ ವಿರುದ್ಧ ದಿಕ್ಕಿಗೆ ಬಂದು ನಿಂತಿದೆ. ಯಾಕೆ? ಸೌದಿ ಅರೇಬಿಯಾ ಮತ್ತು ದುಬೈ, ಯುನೈಟೆಡ್ ಅರಬ್ ಎಮಿರೇಟ್ಸ್ ಏಳು ಇದು ಸೇರಿ ಯು ಎ ಇ ಆಗಿರೋದು, ಏಳು ಪ್ರಾಂತ್ಯಗಳು ಸೇರಿ ಏಳು ಪ್ರಾವಿನ್ಸು. ದುಬೈ ಇದೆ, ಅಬುಧಾಬಿ ಇದೆ, ಶಾರ್ಜಾ ಇದೆ, ಒಟ್ಟು ಏಳಿರೋದು. ಅವ್ರಿಗೂ ಇವ್ರಿಗೆ ಯಾಕೆ ಹೊಡೆದಾಟ ಬರುತ್ತೆ? ಅವರು ಸಾಬ್ರು, ಇವರು ಸಾಬ್ರು, ಇವ್ರು ಯಾಕೆ ಹೊಡೆದಾಡಕ್ಕೆ ತಯಾರಾಗ್ತಾರೆ? ನನಗೆ ಸಹಾಯ ಮಾಡಿ ಅಂತ ಬಂದು ಹಿಂದೂ ಪ್ರಧಾನಿ ಹತ್ರ ಬಂದು ಭಾರತ ದೇಶಕ್ಕೆ ಬಂದು ಯಾಕೆ ಕೇಳ್ತಾರೆ? ಒಂದು ಸಲ ಭಾಳ ಮಜಾ ಆಯ್ತಂತೆ. ಏನಪ್ಪ ಅಂತಂದರೆ, ಈ ಪಾಕಿಸ್ತಾನವನ್ನು ಒಡೆದ್ರಲ್ಲ ಧರ್ಮದ ಆಧಾರದಲ್ಲಿ ಅಂತ ಒಡೆದ್ರದನ್ನ. ಧರ್ಮದ ಆಧಾರದಲ್ಲಿ ಅಂದರೆ ಸಂಪೂರ್ಣವಾಗಿ ವಿಭಜನೆ ಆಗಬೇಕಾಗಿತ್ತು, ವಿಭಜನೆ ಆಗಲಿಲ್ಲ. ವಿಭಜನೆ ಆಗದೇ ಇದ್ದಾಗ ಅಲ್ಲಿಕ್ಕಿಂತ ಹೆಚ್ಚು ಮುಸಲ್ಮಾನರು ಇದ್ದದ್ದು ಅವಾಗ ಭಾರತ ದೇಶದಲ್ಲೇ, ಪಾಕಿಸ್ತಾನದಲ್ಲಿ ಜಾಸ್ತಿ ಇರಲಿಲ್ಲ ಅವಾಗ. ಈಜಿಪ್ಟ್ ದೊರೆಯ ಬಳಿ ಹೋದ್ನಂತಲ್ಲಿ ಪ್ರಧಾನಿ ಹೋಗಿ, ಇಸ್ಲಾಂನಿಂದ ಧರ್ಮವನ್ನು ನಮ್ಮದು ಪಾಕಿಸ್ತಾನ ನಿರ್ಮಾಣ ಆಯಿತು, ಇಸ್ಲಾಂ ಧರ್ಮ, ಇಸ್ಲಾಂನಿಂದ ಇಸ್ಲಾಂ ಧರ್ಮಕ್ಕೋಸ್ಕರ ನಿರ್ಮಾಣವಾದ ರಾಷ್ಟ್ರ ಅಂತೆಲ್ಲ ಕಿರ್ಚಾಡ್ತಾ ಇದ್ದಂತೆ. ಈಜಿಪ್ಟ್ ದೊರೆ ಹೇಳ್ದಂತೆ ಒದ್ದು ಹೊರಗೆ ಹಾಕೋನಂತೆ. ಯಾಕೆಂದರೆ ಹತ್ತೊಂಬತ್ತು ನೂರ ನಲವತ್ತೇಳಕ್ಕೆ ಬಂದು ಇವನು ಈಗ ಇಸ್ಲಾಂ ಧರ್ಮಕ್ಕೋಸ್ಕರ ರಾಷ್ಟ್ರ ಆಗಿದೆ ಅಂತೆಲ್ಲ ಹೇಳ್ಕೊಂಡು ಓಡಾಡ್ತಾ ಇದ್ದಾನೆ. ನಮ್ಮ ಉಳಿದ ಮುಸಲ್ಮಾನ ರಾಷ್ಟ್ರಗಳೆಲ್ಲ ಶತಮಾನಗಳಿಂದ ಇದ್ದಾವೆ, ನಿನ್ನೆ ಮೊನ್ನೆ ಒಂದು ಇಸ್ಲಾಂ ರಾಷ್ಟ್ರ ಅಂತ ಆಗಿರೋದು. ಇವನು ಬಂದು ಈ ರೀತಿ ಮಾತಾಡಿದರೆ ಇಂಥವ್ನ ಜೊತೆಗೆ ಸೇರಿಸ್ಕೊಡ, ಇವರೆಲ್ಲ ಮೂರ್ಖರು, ಇವ್ರನ್ನ ಇಟ್ಕೊಂಡ್ರೆ ನಾವು ಭಾಳ ಕಷ್ಟ ಆಗತ್ತೆ ನಮಗೆ ಅಂತ ಓಡಿಸಿದ್ರಂತೆ. ಪಾಕಿಸ್ತಾನದ ಮನಸ್ಥಿತಿ ಆಗಿದೆ. ಅಂದರೆ ಮತಾಂಧತೆಯ ತಾರಕ್ಕೇರಿರುವಂಥ ಜನ. ಇವ್ರ ಜೊತೆ ಗುರುಸ್ಕೊಳ್ಳೋದು ಡೊನಾಲ್ಡ್ ಟ್ರಂಪ್. ಡೊನಾಲ್ಡ್ ಟ್ರಂಪ್ ನಿನ್ನೆ ಒಂದು ಇಂಥದ್ದೇ ಉಪದ್ವ್ಯಾಪವನ್ನು ಮಾಡಿದ್ದಾರೆ. ಏನಪ್ಪ ಅಂದರೆ, ಡೊನಾಲ್ಡ್ ಟ್ರಂಪ್ ಮತ್ತು ಮ್ಯಾಕ್ರಾನ್, ಫ್ರಾನ್ಸ್ನ ಪ್ರಧಾನಿ, ಅವರಿಬ್ಬರ ಮಧ್ಯೆ ಮಾತುಕತೆ ಆಗಿದೆ. ವಾಟ್ಸಪ್ನಲ್ಲಿ ಮೆಸೇಜ್ಗಳನ್ನು ಕಳಿಸಿದ್ದಾರೆ ಈ ಮ್ಯಾಕ್ರಾನ್. ಮ್ಯಾಕ್ರಾನ್ ಕಳಿಸಿರುವಂಥ ಮೆಸೇಜನ್ನು ಈ ಡೊನಾಲ್ಡ್ ಟ್ರಂಪು ತನ್ನ ಸೋಷಿಯಲ್ ಮೀಡಿಯಾ ಪೇಜಲ್ಲಿ ಪಬ್ಲಿಷ್ ಮಾಡಿಬಿಟ್ಟಿದ್ದಾರೆ. ಮ್ಯಾಕ್ರಾನ್ ಈ ಕಳಿಸಿರೋ ವಿಷಯ ಖಾಸಗಿಯಾಗಿ ಕಳಿಸಿರೋ ವಿಚಾರಗಳು. ಆ ವಾಟ್ಸಪ್ ಸಂದೇಶಗಳೇನಿದಾವೆ, ಇಬ್ಬರ ಮಧ್ಯೆ ನಡೆದ ಸಂಭಾಷಣೆಗಳನ್ನು ನೀವು ಈ ರೀತಿ ಸೋಷಿಯಲ್ ಮೀಡಿಯಾದಲ್ಲಿ, ಅದು ಒಬ್ಬ ಅಮೆರಿಕೆಯ ರಾಷ್ಟ್ರಪತಿ ಈ ರೀತಿ ಇನ್ನೊಂದು ದೇಶದ ಪ್ರಧಾನಿಯ ಮಾಹಿತಿಯನ್ನು ಈ ರೀತಿ ಲೀಕ್ ಮಾಡಿದರೆ ಆತನ ಮನಸ್ಥಿತಿ ಹೇಗಿರುತ್ತೆ, ಆತನ ಪರಿಸ್ಥಿತಿ ಹೇಗಾಗತ್ತೆ? ಇನ್ನೊಂದು ಸಂದರ್ಭ ಬಂದಿತ್ತು. ಏನು, ಶಹಬಾಜ್ ಶರೀಫ್ ಬಂದು ಡೊನಾಲ್ಡ್ ಟ್ರಂಪನ್ನು ಎರ್ರ ಬೇರಿ ಹೊಗಳ್ತಾರೆ ಒಂದ್ಸಲ. ಹೇಗೆ ಅಂದರೆ, ಮೇಲ್ಗಡೆ ಇರುವಂಥ ಅಲ್ಲಾಹನನ್ನು ಬಿಟ್ಟರೆ ಭೂಮಿ ಮೇಲೆ ಇರೋ ಧರ್ತಿ ಪರ ಆಪ್ ಏಕಿ ಅಲ್ಲಾಹ ಅಂತೆಲ್ಲ ದೊಡ್ಡ ದೊಡ್ಡದಾಗಿ ಮಾತಾಡುತ್ತಾರೆ. ಡೊನಾಲ್ಡ್ ಟ್ರಂಪ್ ಕೇಳಿಸ್ಕೊಂಡು ಸುಮ್ಮನಿರಬೇಕು. ಉಳಿದ ಎಲ್ಲ ಪಾಶ್ಚಿಮಾತ್ಯ ರಾಷ್ಟ್ರಗಳ ಪ್ರಧಾನಿಗಳು, ರಾಷ್ಟ್ರಪತಿಗಳು, ಚಾನ್ಸಲರ್ಗಳು ಬಂದು ಎದುರು ಕೂತಿರ್ತಾರೆ. ಆಗಲೇ ನನ್ನ ಕಿವಿನಲ್ಲಿ ಬಂದು ಹೇಳಿದೆಲ್ಲ ಶಹಬಾಜ್ ಶರೀಫ್, ಈಗ ನನಗೆ ಹೇಳು ಅಂತಾರೆ. ಇದೆಲ್ಲ ಕಡೆ ವಿಡಿಯೋ ಇದೆ, ಅದು ಸಾಧ್ಯ ಆದರೆ ನೋಡಿ. ಶಹಬಾಜ್ ಶರೀಫ್ ತಬ್ಬಿಬ್ಬಾಗ್ಬಿಡ್ತಾನೆ. ಆತ ಗುಲಾಮಿ ಮನಸ್ಥಿತಿಗೆ ಖುಷಿ ಪಡಿಸ್ಲಿಕ್ಕೆ ಇವನಿಗೆ ಹೇಳಿದ್ದು ಡೊನಾಲ್ಡ್ ಟ್ರಂಪ್ ಏನಂತ, ಮೇಲ್ಗಡೆ ಇರುವಂಥ ಅಲ್ಲಾಹನನ್ನು ಬಿಟ್ಟರೆ ಭೂಮಿ ಮೇಲೆ ನೀವೇ ನಮ್ಗೆ ಅಲ್ಲ ಅಂತ ಹೇಳಿದಾನೆ. ಡಾಲರ್ ಬೇಕು ಹೇಳಿದಾನೆ. ಈಗ ಇದನ್ನ ಇಲ್ಲಿ ಹೇಳು ಅಂತಾನೆ ಎಲ್ಲರೆದುರಿಗೆ. ಆತ ಪೆಬೆ ಬೆ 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 ಅಂತ ಕೊನೆಗೆ ಹೇಳಬೇಕಾದಂಥ ಪರಿಸ್ಥಿತಿ ಬಂತು. ಅಂದರೆ ಈ ಡೊನಾಲ್ಡ್ ಟ್ರಂಪನ ಸ್ಥಿತಿ ಹೇಗೆಂದರೆ, ಯಾವುದು ಖಾಸಗಿ ಯಾವುದು ಸಾರ್ವಜನಿಕೀಕರಣಗೊಳಿಸಬೇಕು, ತನ್ನ ಸ್ಥಾನಮಾನ ಏನು, ತಾನು ಯಾವ ಘನತೆಯಲ್ಲಿ ಜೀವನವನ್ನು ಮಾಡಬೇಕು, ಮಾತಾಡಬೇಕು ಮಾತಾಡಬಾರ್ದು, ಇದ್ಯಾವುದು ಗೊತ್ತಿರಲಾರ್ದಂಥ ವ್ಯಕ್ತಿ. ಅಂಥ ವ್ಯಕ್ತಿಯೇ ಕುಮ್ಮಕ್ಕಿನಿಂದ ಭಾರತ ದೇಶದ ಮೇಲೆ ದಾಳಿ ಮಾಡ್ತೀನಿ ಅಂತ ಹೋಗ್ತಾ ಇರುವಂಥ ಮತ್ತೊಬ್ಬ ಮುಟ್ಟಾಳ ಈ ಮುಲ್ಲಾ ಮುನೀರ. ಇವರಿಂದ ಭಾರತಕ್ಕೆ ಕುತ್ತಿದೆ ಅಂತ ನಾವು ಗಾಬರಿ ಆದರೆ ನಮ್ಮಂಥ ಮೂರ್ಖರು ಇನ್ನೊಬ್ರು ಇರ್ಲಿಕ್ಕೆ ಸಾಧ್ಯವೇ ಇಲ್ಲ. ನಮ್ಮ ಮುಂಜಾಗರೂಕತೆಯಲ್ಲಿ ಇರಬೇಕು. ಆದರೆ ನಮ್ಮ ದೇಶಕ್ಕೆ ಇವರು ಎಂದೋ ಒಂದು ದಿವಸ ಭಾಳ ದೊಡ್ಡ ಪ್ರಾಣಾಪಾಯ ಅಂತ ಅಂದಿಟ್ಬಿಡ್ತಾರಂತೆ. ಗಾಬರಿ ಆದರೆ ದೇಶ ಮುಂದೆ ಹೋಗಲಿಕ್ಕೆ ಸಾಧ್ಯ ಇಲ್ಲ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯ ಬರ್ತೀನಿ. ನಮಸ್ಕಾರ.